ಮಧುಗಿರಿ ಪಟ್ಟಣದ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ ವಿಧಾನ ಪರಿಷತ್ ಸದಸ್ಯರಾದ ಆರ್ ರಾಜೇಂದ್ರ ಭೂಮಿ ಪೂಜೆ ನೆರವೇರಿಸಿದರು. ಸಿಸಿ ರಸ್ತೆ, ಚರಂಡಿಯಂತೆ ಹಲವು ಮೂಲಭೂತ ಅಭಿವೃದ್ಧಿ ಕಾಮಗಾರಿಗಳಿಗೆ ಎಸ್ಎಫ್ಸಿ ಅನುದಾನದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಅನುದಾನ ಬಿಡುಗಡೆಯಾಗಿದ್ದು, ಪಟ್ಟಣದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಾಗುವುದು. ಮುಂದಿನ ದಿನಗಳಲ್ಲಿ ಮಧುಗಿರಿ ಕ್ಷೇತ್ರವನ್ನು ಕಂದಾಯ ಜಿಲ್ಲೆಯನ್ನಾಗಿಸುವ ಭರವಸೆ ನೀಡಿದರು.
ಈ ಭಾಗದ ಶಾಸಕರು, ಕರ್ನಾಟಕ ಸರ್ಕಾರದ ಸಚಿವರು ಆದಂಥ ಸನ್ಮಾನ್ಯ ಕೆ ಎನ್ ರಾಜಣ್ಣನವರ ದೂರದೃಷ್ಟಿ ಹಾಗೆ ನುಡಿದಂತೆ ನಡೀತಾ ಇರುವಂತ ಸಚಿವರು, ನಮ್ಮ ಭಾಗದ ಸಚಿವರು ಮತ್ತೆ ಈ ತಾಲೂಕಿನ ಶಾಸಕರು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಏನಾದ್ರು ವಿಚಾರ ಅಂತ ಬಂದಾಗ, ಅಭಿವೃದ್ಧಿ ವಿಚಾರ ಅಂತ ಬಂದಾಗ ಯಾರು ಬೈಕೊಂಡ್ರು ಪರವಾಗಿಲ್ಲಪ್ಪ, ನಾನು ತಾಲೂಕಿಗಿರ್ಬೋದು, ಮಧುಗಿರಿ ಪಟ್ಟಣಕ್ಕಿರ್ಬೋದು, ಮಾತು ಕೊಟ್ಟಿದ್ದೀನಿ, ಕೆಲಸವನ್ನ ಮಾಡ್ತೀನಿ ಅಂತ ನಡೀತಾ ಇರುವಂತ ನಮ್ಮ ಸಚಿವರಿಗೆ ನಾನು ಮಧುಗಿರಿ ತಾಲೂಕಿನ ಎಲ್ಲ ಧನ್ಯವಾದವನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಈ ದಿನ ಮಧುಗಿರಿ ಪಟ್ಟಣದಲ್ಲಿ ನಮ್ಮ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ವಿಶೇಷ ಅನುದಾನದಲ್ಲಿ ಏನೋ ಒಂದು ಇಪ್ಪತ್ತೈದು ಕೋಟಿಯಷ್ಟು ಬಿಡುಗಡೆ ಆಗಿತ್ತು. ಸೊ ಅದೇನು ನಾವು ಮಧುಗಿರಿ ನಗರಕ್ಕೆ ಹಾಕ್ಬೇಕು ಅಂತೇನಿಲ್ಲ, ಅದು ಅನುದಾನ ಅಂತ ಹೇಳಿದ್ರೆ ಆ ತಾಲೂಕಿಗೆ ಇಪ್ಪತ್ತೈದು ಕೋಟಿ ಇಡೀ ತಾಲೂಕಲ್ಲಿ ಎಲ್ಲಿಗೆ ಬೇಕಾದ್ರೂ ಹಾಕ್ಬೋದು. ನಗರಕ್ಕೆ ಬೇಕಾದ್ರೆ ಒಂದು ಐದು ಕೋಟಿ ಹಾಕ್ಬೋದು, ಹೋಬ್ಳಿಗೆ ಐದೈದು ಕೋಟಿ ಹಾಕಿದ್ರು ಇಪ್ಪತ್ತೈದು ಕೋಟಿ ನಮ್ಗೆ ಆಗುತ್ತೆ. ಅದೇ ಎಲ್ಲಾರು ಒಂದು ದುಡ್ಡು ಇಷ್ಟು ಅಮೌಂಟ್ ಬಂದಂಥ ಸಂದರ್ಭದಲ್ಲಿ ಯಾವ್ದಾದ್ರು ಒಂದು ಜಾಗ ಗುರ್ಸೋಣ, ಒಂದು ಅಭಿವೃದ್ಧಿ ಮಾಡೋಣ ಅಂತೇಳಿ ಮಾನ್ಯ ಶಾಸಕರು ಇಲ್ಲಪ್ಪ ಎಲ್ಲ ಮಧುಗಿರಿ ಪಟ್ಟಣಕ್ಕೆ ಹಾಕಿ ಈಗ ನಲ್ವತ್ತು ಕೋಟಿಯಷ್ಟು ಈಗಾಗಲೇ ಅಮೃತ್ ಅಲ್ಲಿ ಈಗಾಗಲೇ ಮನೆ ಮನೆಗೆ ಕನೆಕ್ಷನ್ ಆಗ್ತಾ ಇರುವಂಥದ್ದು. ಅದಾದ್ಮೇಲೆ ಈಗಾಗಲೇ ಮೈನಾರಿಟಿ ಅದರಲ್ಲಿ ಇವತ್ತು ಈ ವಾರದಲ್ಲಿ ಅದನ್ನು ಕೆಲಸ ಪ್ರಾರಂಭ ಆಗುತ್ತೆ. ಐದು ಕೋಟಿ ಅನುದಾನ ಬಿಡುಗಡೆ ಆಗಿತ್ತು, ಒಂದೂವರೆ ಕೋಟಿ ಈಗಾಗಲೇ ರೂರಲ್ ಸೈಡಲ್ಲಿ ಅದು ಕೆಲಸ ಆಗೋಗಿದೆ. ಇನ್ನು ಮೂರುವರೆ ಕೋಟಿಯಷ್ಟು ಅನುದಾನ ಮೈನಾರಿಟಿ ಏನು ಫಸ್ಟ್ ಬ್ಲಾಕ್ ಇದೆ ಅಲ್ಲಿ ಈ ವಾರದಲ್ಲಿ ಕೆಲಸ ಪ್ರಾರಂಭ. ಸ್ಟೇಡಿಯಂ ಈಗಾಗಲೇ ಹತ್ತು ಕೋಟಿಯಲ್ಲಿ ಮೊದಲನೇ ಕಂತು ಐದು ಕೋಟಿ ಬಿಡುಗಡೆ ಆಗಿದೆ. ಇನ್ನೊಂದು ಐದು ಕೋಟಿಗೆ ಮತ್ತೆ ಹತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿಸುವಂಥದ್ದು, ಮತ್ತೆ ಕೇಂದ್ರದಿಂದ ಅದಕ್ಕೆ ಆರೂವರೆ ಕೋಟಿಯಷ್ಟು Khelo India indoor stadium, so ಅದಕ್ಕೂ ಆರೂವರೆ ಕೋಟಿ ಈಗಾಗಲೇ ಪ್ರಸ್ತಾಪ ಹೋಗಿದೆ. ತಿಂಗಳಷ್ಟರಲ್ಲಿ ಅದು ಕ್ಲಿಯರ್ ಕ್ಲಿಯರೆನ್ಸ್ ಆಗ್ಬೋದು. ಸೊ ನಮ್ಮ ತಾಲೂಕಿನಲ್ಲಿ ಏನೆಲ್ಲ ಕೆಲಸಗಳು ಆಗ್ತಾ ಇದೆ, ಇನ್ನು ಏನ್ ಕೆಲಸ ಮಾಡ್ತೀವಿ ಅಂತ ಮಾತನ್ನ ನಾವು ಬಹಳ ವರ್ಷ ಎರಡು ವರ್ಷದಿಂದನೂ ಹೇಳ್ತಾ ಬರ್ತಾ ಇದ್ದೋ. ಸೊ ಈಗ ಅದು ಪ್ರಾರಂಭ ಆಗಿದೆ. ಪ್ರಾರಂಭ ಆಗಿದೆ ಅಂತ ಹೇಳಿದ್ರೆ ಈಗ ಇಪ್ಪತ್ತೆಂಟನೇ ತಾರೀಕು ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಮಧುಗಿರಿ ಪಟ್ಟಣದಲ್ಲಿ ಕನಿಷ್ಠ ಒಂಬೈನೂರು ಕೋಟಿಯಷ್ಟು ಆ, ಕಾರ್ಯಕ್ರಮವನ್ನ ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆಯನ್ನ ಮಾಡಬೇಕಾಯಿತು. ಸೊ ಅದು ಕಾರಣಾಂತರಗಳಿಂದ ಆ, ಮುಂದೆ ಹೋಗಿರುವಂಥದ್ದು. ಸೊ ಏನು ಅನುದಾನ ಏನು ಬಿಟ್ಟೇನು ಹೋಗಿಲ್ಲ. ಒಂಬೈನೂರು ಕೋಟಿ ಏನು ನಮ್ಮ ತಾಲೂಕಿಗೆ ಬಂದಿದೆ, ಅದು ಅನುದಾನ ಆಗೇ ಇದೆ. ಸೊ ಬಹಳ ಜನ ಕಾರ್ಯಕ್ರಮ ಮುಂದೋಗೋದಕ್ಕೆ ಎಲ್ಲ ಸರ್ಕಾರದವರು ಅನುದಾನ ತಗೊಂಡ್ಬಿಟ್ಟಿದ್ದಾರೆ ಅಂತ ಮಾತನ್ನ ನಾನು ಕೇಳ್ಪಟ್ಟಿದ್ದೀನಿ. ಸೊ ಅದರಿಂದ ಒಂಬೈನೂರು ಕೋಟಿ ಏನಿದೆ, ಆ ಒಂಬೈನೂರು ಕೋಟಿಯಲ್ಲೇ ಇವತ್ತು ಉದ್ಘಾಟನೆ ಇಪ್ಪತ್ತೈದು ಕೋಟಿಯಷ್ಟು ಈಗ ಏನ್ ಆಗ್ತಾ ಇದೆ ಅದು ಅದೇ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಕೈಲಿ ಮಾಡಿಸ್ಬೇಕಿತ್ತು. ಅದಾದ್ಮೇಲೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎತ್ತಿನೊಳೆದು ಎತ್ತಿನೊಳೆದು ದೊಡ್ಡೇರಿ ಹೋಬಳಿಯ ಹನ್ನೊಂದು ಕೆರೆಗೆ ನೂರ ಮೂವತ್ತೆಂಟು ಕೋಟಿ ಮತ್ತೆ ಮೈನರ್ ಇರಿಗೇಷನ್ ಇನ್ನೂರ ಅರವತ್ತೆಂಟು ಕೋಟಿ. ಸೊ ಹೀಗೆ ಅವೆಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ಅದನ್ನ ಆ ಇಲಾಖೆಯ ಸಚಿವರು ಯಾವತ್ತು ದಿನಾಂಕವನ್ನ ನಮ್ಮ ಭಾಗದ ಶಾಸಕರು ನಿಗದಿಪಡಿಸ್ತಾರೆ. ಯಾಕಂದ್ರೆ ಅದು ದೊಡ್ಡ ಮಟ್ಟದ ಕಾರ್ಯಕ್ರಮ. ಸೊ ಅದರಿಂದ ಯಾಕಂದ್ರೆ ಇನ್ನೂರ ಅರವತ್ತೆಂಟು ಕೋಟಿ ಮತ್ತೆ ನೂರ ಮೂವತ್ತೆಂಟು ಕೋಟಿ ಅಂತ ಹೇಳಿದ್ರೆ ಹತ್ತತ್ರ ನಾನ್ನೂರು ಕೋಟಿಯಷ್ಟು ಆಗುತ್ತೆ. ಸೊ ಆ ಒಂದು ಕಾರ್ಯಕ್ರಮವನ್ನು ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಮಾನ್ಯ ಸಚಿವರು ಅನ್ಕೊಂಡಿರುವಂಥದ್ದು ಅದು ಆಗುತ್ತೆ. ಯಾಕಂದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಅಂತ ಬಂದಾಗ ನಾವು ತಿರುಗಿ ಕೆರೆ ಅಭಿವೃದ್ಧಿ ಮಾಡೋಕ್ಕಾಗೋದಿಲ್ಲ. ಸೊ ಅದನ್ನ ನೋಡ್ಕೊಂಡು ಆ ಕಾರ್ಯಕ್ರಮವನ್ನ ಆ ಉದ್ಘಾಟನೆಯನ್ನ ಮಾನ್ಯ ಸಚಿವರು ಮತ್ತೆ ಸಂಬಂಧಪಟ್ಟ ಇಲಾಖೆಯ ಸಚಿವರು, ಅಧಿಕಾರಿಗಳು ಮಾಡ್ತಾರೆ ಅಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು. ಮತ್ತೆ ವಿಶೇಷವಾಗಿ ಇವತ್ತೇನು ಈ ಒಂದು ಇಪ್ಪತ್ತೈದು ಕೋಟಿಯಷ್ಟು ಇವತ್ತು ಕಾಮಗಾರಿಯ ಶಂಕುಸ್ಥಾ ಉದ್ಘಾಟನೆಯನ್ನ ಮಾಡಿರುವಂಥದ್ದು, ಗುದ್ಲಿ ಪೂಜೆ ಮಾಡಿರುವಂಥದ್ದು. ಇದು ಟೆಂಡರ್ ನಮ್ಮ ರಾಜೇಂದ್ರ ಮತ್ತೆ ಅವರ ಬ್ರದರ್ ಅಶೋಕ್ ಅವ್ರಿಗೆ ಆಗಿರುವಂಥದ್ದು. ಯಾಕಂದ್ರೆ ರಾಜೇಂದ್ರ ಏನು ಹೊಸಬ್ರೇನಲ್ಲ, ನಮ್ಮ ತಾಲೂಕಿಗೆ ನಾವು ಎರಡ್ ಸಾವಿರದ ಹದಿಮೂರಿಂದ ಹದಿನೆಂಟು ಇದ್ದಂಥ ಸಂದರ್ಭದಲ್ಲೂ ಹೆಚ್ಚು ಕೆಲಸಗಳನ್ನ ಮಾಡಿದ್ದಾರೆ, ನಮ್ಮ ತಾಲೂಕಿನಲ್ಲಿರ್ಬೋದು, ಜಿಲ್ಲೆಯಲ್ಲಿರ್ಬೋದು. ಸೊ ಅವರ ಒಂದು ಟೆಂಡರ್ ಆಗಿರುವಂಥದ್ದು. ಸೊ ಮೇನ್ ರೋಡಲ್ಲಿ ಏನೆಲ್ಲ ಈಗ ರಸ್ತೆಗಳು ಅಭಿವೃದ್ಧಿ ಆಗುತ್ತೆ, ಏನ್ ವಿಡಿಯೋ ನೋಡಿದಿರಿ, ಆ ವಿಡಿಯೋ ಒಂದು ತ್ರೀ ಡಿ ಅಲ್ಲಿ ಮಾಡಿದ್ದಾರೆ, ಅದೇ ತರ ಬರುತ್ತೆ ಬಿಲ್ಡಿಂಗ್ಗಳು ಅಂತ ಹೇಳಲ್ಲ. ರಸ್ತೆ ಏನಿದೆ ರಸ್ತೆ ಗುಣಮಟ್ಟದಲ್ಲಿ ಒಂದು ಆಗುವಂಥದ್ದು. ಈಗ ತುಮಕೂರು ಸರ್ಕಲ್, ಪ್ರತಿ ಸರ್ಕಲ್ ಈಗ ಏನು ಮಧುಗಿರಿ ಪಟ್ಟಣದಲ್ಲಿ ಸರ್ಕಲ್ಗಳಿದೆ, ಆ ಸರ್ಕಲ್ಗಳು ಎಲ್ಲ ಚೇಂಜ್ ಆಗುತ್ತೆ. ನೃಪತುಂಗ ಸರ್ಕಲ್ ಒಂದು ಹೆಚ್ಚು ಬದಲಾವಣೆ ಮಾಡಕ್ ಆಗೋದಿಲ್ಲ. ಆ ತುಮಕೂರು ಸರ್ಕಲ್ ಇರ್ಬೋದು, ಶಿರಾಗೇಟ್ ಇರ್ಬೋದು, ಪಾವಗಡ ಸರ್ಕಲ್ ಇರ್ಬೋದು, T V V college circle ಇರ್ಬೋದು. ಸೊ ಹೀಗೆ ಎಲ್ಲ ಸರ್ಕಲ್ಗಳು ಸ್ವಲ್ಪ ಬದಲಾವಣೆಗಳಾಗುತ್ತೆ. ಮತ್ತೆ ನಿನ್ನೆ ನೀವೆಲ್ಲ ನೋಡಿರೋಂಗೆ ಬಹಳಷ್ಟು ಜನ ಆ, ಪಟ್ಟಣದ ಮುಖಂಡರುಗಳು ಮತ್ತೆ ಪತ್ರಿಕಾ ಸ್ನೇಹಿತರು ಈ ಟಿ ವಿ ವಿ ಸರ್ಕಲ್ ಇಂದ ಬೈಪಾಸ್ಗೆ ಏನು ಆ, ನಾಲ್ಕು ರಸ್ತೆ ಮತ್ತೆ ಅದಕ್ಕೆ ಲೈಟಿಂಗ್ ಮಧ್ಯದಲ್ಲಿ ದೀಪದ ವ್ಯವಸ್ಥೆ ಏನ್ ಮಾಡಿದೀವಿ, ಅದು ಜಿಲ್ಲೆಯಲ್ಲೇ ಪ್ರಪ್ರಥಮ. ನಮ್ಮ ಜಿಲ್ಲೆಯಲ್ಲಿ ಆ ತರ ವ್ಯವಸ್ಥೆ ಎಲ್ಲೂ ಮಾಡೇ ಇಲ್ಲ. ಸೊ ಬೇರೆ ಜಿಲ್ಲೆಯಲ್ಲಿ ಮಾಡಿರ್ಬೋದು, ಬೇರೆ ಜಿಲ್ಲೆಯಲ್ಲಿ ಮಾಡಿರ್ಬೋದು, ಆದ್ರೆ ಅದ್ರಲ್ಲಿ ಏನು ಆ ದೀಪದ ವ್ಯವಸ್ಥೆ ಇದೆ ಮತ್ತೆ ಆ ಸೆಂಟ್ರಲ್ಲಿ ಲೈಟ್ ಬರುತ್ತೆ. ಅದ್ ಬೇರೆ ಜಿಲ್ಲೆಗಳಲ್ಲಿ ನೋಡಿದ್ರೆ ಒಂದೇ ತರ ಲೈಟ್ ಬರೋದು, ಆದ್ರೆ ನಮ್ಮಲ್ಲಿ ಐದ್ ತರ ಹತ್ತುತ್ತದೆ. ಸೊ ಈ ಒಂದು ವಿಶೇಷವಾಗಿ ಆ, ನಮ್ಮ ತಾಲೂಕು ಮತ್ತೆ ನಮ್ಮ ನಗರ, ಯಾಕಂದ್ರೆ ಬೇರೆ ಕಡೆಯಿಂದ ಬಂದವರು ಏನಪ್ಪ ಮಧುಗಿರಿ ನಗರಕ್ಕೆ ಬಂದಿದ್ದೀವ ಅಂತ ಅನಿಸ್ಬೇಕು. ಸೊ ಆ ರೀತಿ ಆಗ್ಬೇಕು. ಸೊ ಅದರಿಂದ ಈಗ ಏನು ಇವತ್ತು ಕೆಲಸ ಪ್ರಾರಂಭ ಆಗುತ್ತೆ, ಈ ಕೆಲಸವನ್ನ ನಮ್ಮ ಬೈಪಾಸ್ ಇಂದ ಸ್ಟಾರ್ಟ್ ಮಾಡ್ಬೇಕು. ಫಸ್ಟ್ ಬೈಪಾಸ್ ಇಂದ ಡಬಲ್ ರೋಡ್ ನೃಪತುಂಗ ಸರ್ಕಲ್ ಏನಿದೆ ಆ ಮಧ್ಯದಲ್ಲಿ ಒಂದೆರಡು ಅಂಗಡಿಗಳನ್ನ ತೆಗಿಬೇಕಾಗುತ್ತೆ. ಅವರೆಲ್ಲ ಖಾಲಿ ಮಾಡಿದಾರೆ ತಾನೆ, ತೆಗ್ಸಿದ್ರು, ನಿಮ್ದೇ ಜವಾಬ್ದಾರಿ. ಹಾ, ಸೊ ಅದರಿಂದ ಒಂದೆರಡು ಅಂಗಡಿ ಅವ್ರದೇ ಹೋಗುತ್ತೆ, ಏನ್ ತೊಂದರೆ ಇಲ್ಲ. ನೀವು ಮುಂದಕ್ಕೆ ಬಂದಿದ್ದೀರ ಅಷ್ಟೇ, ಏನಿಲ್ಲ. ಅದರಿಂದ ಅದೊಂದು ಕೆಲಸ ಆದಷ್ಟು ಬೇಗ ಮುಗಿಸ್ಬೇಕು. ಆಮೇಲೆ ಗುಣಮಟ್ಟದಲ್ಲಿ ಇರಬೇಕು. ಆಮೇಲೆ ಲೈಟಿಂಗ್ ಎಲ್ಲ ವ್ಯವಸ್ಥೆ ಏನ್ ಮಾಡ್ತೀರಿ ಅದು ಈಗ ಯಾವ ರೀತಿ ಮಾಡಿದೀವಿ ಅದೇ ರೀತಿ ಇರ್ಬೇಕು. ಯಾಕಂದ್ರೆ ಈಗ ನಾವು ಒಂದ್ಸತಿ ಮಾತು ಹೇಳಿರ್ತೀವಿ, ಏನಾದ್ರು ನೀವು ಚೇಂಜಸ್ ಮಾಡುವಂಥದ್ದು ಸಂದರ್ಭ ಬಂದ್ರೆ ನನಗಾಗ್ಲಿ ಮನೆ ಸಚಿವರಿಗಾಗ್ಲಿ ಗಮನಕ್ಕೆ ತರಬೇಕು. ಸೊ ಅದರಿಂದ ಏನಾದ್ರು ಬದಲಾವಣೆಗಳಿದ್ರೆ ಗಮನಕ್ಕೆ ತರಬೇಕು ಅಂತ ನಾನು ಅಧಿಕಾರಿಗಳನ್ನ ಮತ್ತೆ ಕಾಂಟ್ರಾಕ್ಟರ್ ನಾನು ಕೇಳ್ಕೊಳೋವಂಥದ್ದು. ಸೊ ಈಗ ಮಧುಗಿರಿ ಒಳಭಾಗದಲ್ಲಿ ಆ, ಎಂಟು, ಒಂಬತ್ತು, ಹದಿಮೂರು, ಹದಿನಾಲ್ಕು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಈ ಒಳಭಾಗದಲ್ಲಿ ಇಷ್ಟು ವಾರ್ಡ್ಗಳಲ್ಲಿ ರಸ್ತೆಗಳಾಗುತ್ತೆ. ಆ, ಈಗ ಒಳಭಾಗದಲ್ಲಿ ಮಾಡೋದಕ್ಕಿಂತ ಮುಂಚೆ ಈಗ ನಮ್ಮ ಪುರಸಭೆಯವರು ಇಲ್ಲೇ ಇದ್ದೀರಿ ನೀವು, ಈಗ ಎಲ್ಲಿ ಆ ಅಮೃತ್ ಟೂ ಕೆಲಸ ಆಗ್ತಾ ಇದೆ, ಆ ಕೆಲಸ ಆದ್ಮೇಲೆ ಪ್ರಾರಂಭ ಮಾಡಿಸ್ಬೇಕು. ಒಳ ರಸ್ತೆಗಳು ಎಲ್ಲೆಲ್ಲಿ ಮಾಡ್ತೀರಿ ಮತ್ತೆ ಮೇನ್ ರಸ್ತೆಯಲ್ಲಿ ಎಲ್ಲೆಲ್ಲಿ ಆ ಪೈಪ್ ಲೈನ್ಗಳು ಕನೆಕ್ಷನ್ ಕೊಡಬೇಕು, ಆ ಕನೆಕ್ಷನ್ಗಳನ್ನ ಕೊಡೋದನ್ನ ನೋಡ್ಕೊಂಡು ಅಮೃತ್ ಟೂ ಕೆಲಸ ಆದ್ಮೇಲೆ, ಯಾಕಂದ್ರೆ ನೀವು ರಸ್ತೆ ಹಾಕೊಂಡ್ ಬರ್ತೀರಿ, ತಿರ್ಗಿ ಅವ್ರು ಆಮೇಲೆ ಏನಾದ್ರು ರಸ್ತೆಗೆ ಆ ಪೈಪ್ ಲೈನ್ ಎಳಿಬೇಕು ಅಂತ ಹೇಳಿದ್ರೆ ತಿರ್ಗಿ ಅದಕ್ಕೆ ಡಿಗ್ ಮಾಡ್ತಾರೆ. ಸೊ ಅದು ಆಗ್ಬಾರ್ದು. ಸೊ ಅದರಿಂದ ಅವ್ರನ್ನೂ ಎಲ್ಲಿ ಅಲ್ಲಿ ಯಾರು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ ಅವ್ರನ್ನೂ ಒಂದ್ಸತಿ ನೀವು ಮಾತಾಡ್ಕೊಂಡು ನೀವು ಎಲ್ಲಿ ಕೆಲಸ ಪ್ರಾರಂಭ ಮಾಡ್ತೀರಾ, ಅವ್ರೆಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅದನ್ನ ನೋಡ್ಕೊಂಡು ಮಾಡಿದ್ರೆ ಒಳಗಡೆನೂ ಅನುಕೂಲ ಆಗುತ್ತೆ, ಮೇನ್ ರಸ್ತೆಯಲ್ಲೂ ಅನುಕೂಲ ಆಗುತ್ತೆ. ಸೊ ಅದರಿಂದ ನಿಮ್ಮ ಕೋರ್ಡಿನೇಷನ್ ಆಗೇ ಇರಬೇಕು. ಮತ್ತೆ ಅದಾದ್ಮೇಲೆ ಈಗ ಎಲ್ಲೂ ನೀರಿಗೆ ತೊಂದರೆ ಆಗ್ಬಾರ್ದು. ಈಗ ಮಳೆ ಬರ್ತಾ ಇದೆ ಆ ಭಾಗದಲ್ಲಿ. ಸೊ ಈಗ ಆದಷ್ಟು ನೀವು ಇವತ್ತು ನಾಳೆನೆ ಮೊನ್ನೆ ಸಚಿವರು ನಿನ್ನೆ ನಿಮ್ ಗಮನಕ್ಕೆ ತಂದಿದ್ದಾರೆ, ನೀರ್ನ ತಗೊಂಡು ಆದಷ್ಟು ಇಲ್ಲಿಗೆ ಡಂಪ್ ಮಾಡಿಸ್ಕೊಳ್ಳುವಂಥ ಕೆಲಸ ಅದೊಂದು ಆಗ್ಬೇಕು. ಸೊ ಅದರಿಂದ ಈ ಒಳಭಾಗದಲ್ಲಿ ಏನೆಲ್ಲ ರಸ್ತೆಗಳಿದೆ ಅದೆಲ್ಲ ಖಂಡಿತವಾಗೂ ಆಗುತ್ತೆ. ಮತ್ತೆ ಮುಂದಿನ ಭಾಗದಲ್ಲಿ ಇನ್ನ ಎಲ್ಲಿ ಕೆಲಸಗಳು ಆಗ್ಬೇಕು, ಇನ್ನ ಯಾವ್ದಾವ್ದು ರಸ್ತೆಗಳು ಆ, ಬಿಟ್ಟೋಗಿದೆ ಆ ರಸ್ತೆಗಳನ್ನ ಮುಂದಿನ ದಿನದಲ್ಲಿ ಮಾಡ್ತೀವಿ ಅಂತ ಮಾತನ್ನ ಆ, ನಾನು ಈ ಸಂದರ್ಭದಲ್ಲಿ ಹೇಳುವಂಥದ್ದು. ಸೊ ವಿಶೇಷವಾಗಿ ಈಗ ಆ, ನಮ್ಮ ಹಿರಿಯರಾದಂಥ ನಂಜುಂಡಪ್ಪ ಅವ್ರು ಹೇಳ್ದಾಗೆ ಕೇಬಲ್ ಕಾರ್ದು ಟೆಂಡರ್ ಪ್ರೋಸೆಸ್ಗೆ ಪ್ರಾರಂಭ ಮಾಡ್ತಾ ಇದ್ವಿ. ಅದು ಒಂದು ಪರ್ಮಿಷನ್ ಬೇಕು, ಅದು ಯಾಕಂದ್ರೆ ಹಾರ್ಟಿಕಲ್ಚರ್ ಇಲಾಖೆ ಆರ್ಕಿಯಾಲಜಿ ಆರ್ಕಿಯಾಲಜಿಗೆ ಬರೋದ್ರಿಂದ ಆ, ಅದು ಸೆಂಟ್ರಲ್ ಪರ್ಮಿಷನ್ ಬೇಕು. ಈಗ ಅದು ಪ್ರಸ್ತಾಪನೆ ಮೂವ್ ಆಗಿದೆ. ಸೊ ಆ ಲೆಟರ್ ಇವತ್ತು ಬಂದಿದೆ. ಅದು ನಾನು ಸಂಬಂಧಪಟ್ಟ ಆ, ಸಚಿವರ ಜೊತೆ ನಾಳೆ ಮಾತಾಡಿ ಅದು ಮುಂದೆ ಇನ್ನು ಯಾವ ರೀತಿ ಅದು ಮಾಡಬೇಕು. ಯಾಕಂದ್ರೆ ಆ, ಜಿಲ್ಲೆಯನ್ನ ಮಾಡುವಂತ ಮಾತನ್ನ ನಾವು ಹೇಳ್ತಾನೆ ಇದ್ದೀವಿ. ಸೊ ಜಿಲ್ಲೆ ಇವತ್ತಾಗ್ಬೋದು, ನಾಳೆ ಆಗ್ಬೋದು, ಖಂಡಿತವಾಗೂ ಜಿಲ್ಲೆ ಇನ್ನ ಮೂರು ವರ್ಷ ನಮಗೂ ಟೈಮ್ ಇದೆ. ಮುಖ್ಯಮಂತ್ರಿಗಳೇನು ಬದಲಾವಣೆ ಆಗುವಂತ ಸಂದರ್ಭ ಏನ್ ಬರೋದಿಲ್ಲ, ಆಯ್ತಾ? ಸೊ ಅದರಿಂದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇರ್ತಾರೆ, ನಮ್ಮ ಭಾಗದ ಶಾಸಕರಾಗಿ ಮತ್ತೆ ಸಚಿವರಾಗಿ ಸನ್ಮಾನ್ಯ ರಾಜಣ್ಣವರು ಇದ್ದೇ ಇರ್ತಾರೆ. ಏನೆಲ್ಲ ನಾವು ಮಾತುಗಳು ಕೊಟ್ಟಿದೀವಿ, ಕೇಬಲ್ ಕಾರ್ದಿರ್ಬೋದು, ಜಿಲ್ಲೆ ಮಾಡುವಂಥದ್ದು ಇರ್ಬೋದು, ಕೆರೆಗಳು ತುಂಬಿಸುವಂಥದ್ದು ಇರ್ಬೋದು, ಇವೆಲ್ಲ ಖಂಡಿತವಾಗೂ ಕೆಲಸ ಆಗ್ತವೆ. ಹೇಳಕ್ ಏನು ಮಾತಿಲ್ಲ. ಆ ಎಲ್ಲ ನೀವು ಪತ್ರಿಕಾ ಸ್ನೇಹಿತರು ಕೂತಿದ್ರಿ, ಬಂದು ಏನ್ ಭಾಷಣ ಮಾಡಿದ್ದು? ಏನೋ ಅಭಿವೃದ್ಧಿ ಆಗ್ತಿಲ್ಲ, ಸಾಚ ಶಾಸಕರು ಆ, ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ದೌರ್ಜನ್ಯ ಮಾಡ್ತಾ ಇದ್ದಾರೆ ನಮ್ಮ ಕಾರ್ಯಕರ್ತರುಗಳ ಮೇಲೆ ಅಂತ ಹೇಳಿ ಆ, ಮಾತು ಹೇಳೋಗಿದ್ದಾರಪ್ಪ. ಯಾರ ಮೇಲೆ ದೌರ್ಜನ್ಯ ಮಾಡಿದಾರಪ್ಪ? ಯಾರ ಅಧಿಕಾರಿಗಳ ಮೇಲೆ ಮಾಡಿದಾರ? ಅಥವಾ ಯಾರ ಅವರೇ ಪಕ್ಷ ಆಗ್ಲಿ ಆ ಪಕ್ಷದ ಮುಖಂಡಗಳ ಮೇಲೆ ಏನಾದ್ರು ಮಾಡಿದಾರ? ಕಾರ್ಯಕರ್ತರುಗಳ ಮೇಲೆ ಮಾಡಿದಾರೆ? ಇನ್ನ ಆ ಪಕ್ಷದ ಕಾರ್ಯಕರ್ತರುಗಳು ಕೆಲಸ ಕೊಟ್ಟಿದ್ದೀನಿ, ನನ್ನ ಹೆಸರು ಹೇಳಲ್ಲ. ಎಂತಪ್ಪ, ಜೆ ಡಿ ಎಸ್ ಕಾರ್ಯಕರ್ತರುಗಳಿಗೂ ಕೆಲಸ ಕೊಟ್ಟಿದ್ದೀನಿ, ಜೆ ಡಿ ಎಸ್ ಅಲ್ಲಿ ಇರೋವಂತ ಯಾರಿಗ್ ಮನೆ ಇಲ್ಲ, ಸೈಟ್ ಇಲ್ಲ, ಅವ್ರಿಗೂ ಕೊಟ್ಟಿದ್ದೀವಿ. ಅದು ಯಾರು ಮಾಡಿರೋದು? ನಮ್ಮ ತಾಲೂಕ್ನ ಕಾಂಗ್ರೆಸ್ನ ಮುಖಂಡರುಗಳು, ಆ ಭಾಗದಲ್ಲಿ ಯಾರು ಪಕ್ಷದ ಹಿರಿಯರಿದ್ದಾರೆ ಅವ್ರು ಮಾಡಿದ್ದಾರೆ. ಹೌದಲ್ಲ? ನಾವೆಲ್ಲ ದಬ್ಬಾಳಿಕೆ ಮಾಡಿದ್ವಿ. ನಾನು ಜಾಸ್ತಿ ಒಬ್ಬ ಹುಡುಗ ಇದ್ದಾನೆ, ನನಗಿಂತ ಎರಡು ವರ್ಷ ಚಿಕ್ಕವನು, ಮೂರು ವರ್ಷ ಸೋತಿದ್ದಾನೆ ಇರ್ಬೋದು. ರಾಜಕೀಯವಾಗಿ ಸೋಲು ಗೆಲುವು, ಈಗ ನಾವು ಸೋತಿದೀವಿ, ರಾಜಣ್ಣವರು ಸೋತಿದ್ದಾರೆ, ಎಲ್ಲರೂ ಸೋತಿದ್ದಾರೆ, ನಾನು ಇಲ್ಲ ಅಂತ ಹೇಳಕ್ ಹೋಗೋದಿಲ್ಲ. ಆದ್ರೆ ಸೋಲು ಗೆಲುವನ್ನ ತಗೊಬೇಕು. ಸುಮ್ನೆ ನಾನು ಮಂಡ್ಯದಲ್ಲಿ ನಿಂತೆ, ರಾಮನಗರದಲ್ಲಿ ನಿಂತೆ, ಚನ್ನಪಟ್ಟಣದಲ್ಲಿ ನಿಂತೆ ಅಂತ ಹೇಳಿದ್ರೆ ಒಂದ್ ಕ್ಷೇತ್ರ ಎಲ್ಲಾರು ಹುಡುಕಳಪ್ಪ. ನಾನೇ ಕೇಳೋ ಅಂಥದ್ದು ಒಂದು ಕ್ಷೇತ್ರದಲ್ಲಿ ಫಿಕ್ಸ್ ಆಗಿ ನೀನ್ ಎಲ್ಲಿ ಸೋತಿದ್ಯಾ ನೆಕ್ಸ್ಟ್ ಅಲ್ಲೇ ಕೆಲಸ ಮಾಡಿ ಗೆಲ್ಲು. ಅದ್ ಬಿಟ್ಬಿಟ್ಟು ಈ ಟೂರಿಂಗ್ ಟ್ಯಾಕ್ಸಿ ಟ್ಯಾಕೀಸ್ ಆಗೋದ್ ಬೇಡ. ಒಂದ್ ದಿವಸ ಇಲ್ಲಿ ಓದೋದು, ಇಲ್ಲಿ ಆಡ ಹೇಳ್ಸೋದು, ಇನ್ನೊಂದ್ ದಿವಸ ಇನ್ನೊಂದ್ ತಾಲೂಕು ಆಡ ಹೇಳ್ಸೋದು. ಆಯ್ತಪ್ಪ, ಮಂಡ್ಯದಲ್ಲಿ ನೀನ್ ಸೋತಲ್ಲಪ್ಪ, ಅವಾಗ ಯಾರಪ್ಪ ಮುಖ್ಯಮಂತ್ರಿ ಇದ್ದಿದ್ದು?
ಯಾರು ಮುಖ್ಯಮಂತ್ರಿ ಇದ್ದಿದ್ದು? ನಿಮ್ ತಂದೆಯವ್ರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲೇ ನೀನ್ ಸೋತೆ. ಅಧಿಕಾರ ದುರುಪಯೋಗ ಮಾಡಿಸ್ಕೊಂಡ್ಬಿಟ್ಟು ನನ್ನ ಮೊನ್ನೆ ಬೈ ಎಲೆಕ್ಷನ್ ಅಲ್ಲಿ ಸೋತ್ರು ಅಂತ. ನಿಮ್ ತಂದೆಯವರೇ ಮುಖ್ಯಮಂತ್ರಿ ಇದ್ದಾಗ ನಿನ್ ಕೈಲಿ ಗೆಲ್ಲಕ್ಕಾಗ್ಲಿಲ್ಲ. ಆ ಮೂರ್ ಜನ ಮಂತ್ರಿಗಳಿದ್ರಿ, ಏಳ್ ಜನ ಶಾಸಕರಿದ್ರಿ ಅವತ್ತು. ಅವತ್ತೆಷ್ಟು ದುಡ್ಡು ಖರ್ಚಾಯ್ತು ಹೇಳ? ಯಾವ್ಯಾವ ಪೊಲೀಸ್ ಅಧಿಕಾರಿಗಳ ಜೀಪಲ್ಲಿ ಎಷ್ಟೆಷ್ಟು ದುಡ್ಡು ಹೋಯ್ತು ಹೇಳೇನಪ್ಪ ನಾನು? ಅವೆಲ್ಲ ಬೇಡ. ಆದ್ರೆ ಸೋತ್ ಮೇಲೆ ಸೋಲ್ ತಗೊಂಬೇಕು. ಅದ್ ಬಿಟ್ಬಿಟ್ಟು ಆ, ಏನ್ ಅದೇನೋ I D card ಕೊಟ್ಬಿಟ್ಟು ನಾನು ಸೋಲ್ಸಿದ್ರು, ಆ, ಸರ್ಕಾರ ಎಲ್ಲ ಬಂದ್ ಬಿತ್ತು ಇಲ್ಲಿ ನನ್ನ ಸೋಲ್ಸಿದ್ರು, ಅವೆಲ್ಲ ಬಿಟ್ಬಿಡ್ಬೇಕು. ಒಂದ್ ಕಡೆ ಇರಿ, ಒಂದ್ ಕಡೆ ಇದ್ದು ಯಾವ ಕ್ಷೇತ್ರದಲ್ಲಿ ಸೋತಿರ್ತೀನಿ ಆ ಕ್ಷೇತ್ರದಲ್ಲಿ ಜನಗಳು ಪ್ರೀತಿ ಗಳಿಸಿ. ಇನ್ನ ಯುವಕ ಇದ್ದಿ, ಇನ್ನ ನೀನು ಮೂವತ್ತು ವರ್ಷ ರಾಜಕೀಯ ಮಾಡ್ಬೇಕು. ಕೂತ್ಕೋ, ಆ ಕ್ಷೇತ್ರದಲ್ಲಿ ಹೋಗಿ ಕೂತ್ಕೋ, ಕೆಲಸ ಮಾಡು. ಏನ್ ಸಮಸ್ಯೆ ಆಯ್ತಪ್ಪ, ನಮ್ ತಾತನ ಹೆಸರು ಹೇಳ್ತಿ, ನಮ್ಮ ಅಪ್ಪನ ಹೆಸರು ಹೇಳ್ತಿ, ನಮ್ ದೊಡ್ಡಪ್ಪನ ಹೆಸರು ಹೇಳ್ತಿ, ಎಲ್ಲಾರ ಹೆಸರು ಹೇಳ್ಕೊಂಡಾರು ಒಂದ್ಸತಿ ಗೆಲ್ಲಪ್ಪ. ಒಬ್ಬ ಯುವಕ ಇದ್ದಾನೆ ಅನ್ನೋ ಒಂದು ಆಸೆ ಎಲ್ಲ. ಸೋ ನನಗೂ ಮೂರ್ ಸತಿ ಸೋತಿರುವಂಥದ್ದು ಬೇಜಾರಿದೆ. ಅದೇನೇ ಇರ್ಲಿ, ಪಕ್ಷ ಏನೇ ಇರ್ಲಿ, ಮೂರ್ ಸಲ ಸೋತಿರುವಂಥದ್ದು ನನಗೂ ಬೇಜಾರಿತ್ತು. ಸಣ್ಣ ವಯಸ್ಸಲ್ಲಿ ಆಗ್ಬಾರ್ದು ಅಂತ. ಆದ್ರೆ ಮಾತ್ ಲಿಮಿಟ್ ಇರ್ಬೇಕು. ಇಲ್ಲಿ ಬಂದ್ಬಿಟ್ಟು ಏನ್ ಕೆಲಸ ಆಗಿಲ್ಲ. ಈಗ ಒಂಬೈನೂರು ಕೋಟಿ ಅಪ್ಪ, ಈಗ ಐದು ವರ್ಷ ಶಾಸಕರಿದ್ರು ಅವ್ರ ಭಾಗದವ್ರು ಏನ್ ಮಾಡಿದ್ರು ಕೆಲಸ? ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಈಗ ನೀವೆಲ್ಲ ಮುಖಂಡರುಗಳು ಇದ್ದೀರಿ, ಪತ್ರಿಕಾ ಸ್ನೇಹಿತರು ಇದ್ದೀರಿ. ಈ ಐದು ವರ್ಷದಲ್ಲಿ ಯಾವ್ದಾರ ಒಂದು ಕೆಲಸ ನಾನು ಮಾಡಿದ್ದೀನಿ ಅಂತ ಹೇಳಪ್ಪ ಅವ್ರು. ಎರಡ್ ಸಾವಿರದ ಹದಿನೆಂಟರಿಂದ ಇಪ್ಪತ್ತ್ ಮೂರವರೆಗೂ ಯಾವ್ದಾರ ಒಂದ್ ಕೆಲಸ, ಆ ಯಾವ್ದ್ಯಾವ್ದು ಕೆಲಸ ಆಗ್ಲಿಲ್ಲ. ಸುಮ್ನೆ ಜಾತಿ ಕಾರ್ಡ್ ಆಡ್ಕೊಂಡು ಗೆದ್ರು, ಆಯ್ತು ಇರ್ಬೋದು. ಆದ್ರೆ ಏನ್ ಕೆಲಸ ಮಾಡಿದ್ಯಪ್ಪ? ಕ್ಷೇತ್ರದ ಜನ ನಿನ್ನ ಗೆಲ್ಸಿದ್ಮೇಲೆ ಏನ್ ಕೆಲಸ ಮಾಡಿದೆ? ಸುಮ್ನೆ ಹೇಳ್ಕೊಂಡು ಓಡಾಡ್ಕೊಂಡು ಏನೇನೋ ತಪ್ಪು ಮಾಹಿತಿ ಕೊಟ್ಟು ಬಂದವ್ರ ಕಡೆ ಎಲ್ಲ ಭಾಷಣ ಮಾಡಿಸುವಂಥದ್ದು ಸೂಕ್ತ ಅಲ್ಲ. ಅದರಿಂದ ಈಗ ಏನು ಕೆಲಸ ಮಾಡ್ತಾ ಇದ್ದೀವಿ ನಾವು, ಕೆಲಸ ಮಾಡೋದನ್ನ ನಾವುಗಳು ಮಾತಾಡಬಾರ್ದು. ಎಲ್ಲಿ ಕೆಲಸ ಆಗ್ತಿದೆ, ಆ ನಮ್ಮ ಕಾರ್ಯಕರ್ತರು ಇರ್ಬೋದು, ಆ ಊರಿನ ಮುಖಂಡರುಗಳು ಇರ್ಬೋದು, ನಾಗರಿಕರುಗಳು ಇರ್ಬೋದು, ಅವ್ರು ಕೆಲಸ ಮಾಡಬೇಕು. ನಾನೆಲ್ಲ ಅದಕ್ಕೆ ನಮ್ಮ ಪಕ್ಷದ ಹಿರಿಯ ಎಲ್ಲ ಕಾ ಮುಖಂಡರುಗಳಿಗೆ, ಕಾರ್ಯಕರ್ತರು ನಾನು ಕೇಳ್ಕೊಳೋವಂಥದ್ದು, ಯಾವ ಹಳ್ಳಿಯಲ್ಲಿ ಯಾವ ಹೋಬಳಿಯಲ್ಲಿ ಕೆಲಸ ಆಗುತ್ತೆ, ಆ ಕೆಲಸ ಆಗೋದನ್ನ ನೀವು ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾತಾಡ್ಬೇಕು. ಈ ಟೀ ಅಂಗಡಿಯಲ್ಲಿ ಕೂತ್ಕೊಂಡು ಮಾತಾಡ್ತಿರೋ, ಹೋಟ್ಲಲ್ಲಿ ಕೂತ್ಕೊಂಡು ಮಾತಾಡ್ತಿರೋ, ಅಥವಾ ಸಂಜೆ ಹೊತ್ತೆಲ್ಲಾರು ಕೂತ್ಕೊಂಡು ಮಾತಾಡ್ತಿರೋ, ಮಾಡಿಸ್ತೀನಿ ಬಿಡಪ್ಪ, ಕೆಲಸ ಆಗತ್ತೆ. ಅಲ್ಲಿ ನೀವು ಕೂತ್ಕೊಂಡು ಮಾತಾಡಬೇಕು. ಮಾತಾಡ್ದಲ್ಲೇ ಇದ್ರೆ ಜನಕ್ಕೆ ಗೊತ್ತಾಗಲ್ಲ, ಏನು ಕೆಲಸ ಆಗಲ್ಲ ಅಂತ ಮಾತುಗಳು ಹೇಳ್ತಾರಲ್ಲ, ಆ ಪಕ್ಷದ ಮುಖಂಡರುಗಳು ನಿಮ್ಮ ಹಳ್ಳಿಗಳಲ್ಲಿ ಇರ್ತಾರೆ, ಅವ್ರಿಗೆ ಹೇಳ್ಬೇಕು, ನೋಡಪ್ಪ ಇಷ್ಟು ಮನೆ ಬಂದಿದೆ, ಇಷ್ಟು ರಸ್ತೆ ಆಗಿದೆ, ಇಷ್ಟು ಸೈಟ್ ಇಲ್ದಲೆ ಸೈಟ್ ಕೊಟ್ಟಿದ್ದೀವಿ, ಚರಂಡಿ ಆಗಿದೆ, ನಲ್ಲಿಗಳು ನೀರು ಕೊಡ್ತಾ ಇದ್ದಾರೆ, ಸೊ ಹೀಗೆ ಸಮುದಾಯ ಭವನಗಳು ಆಗ್ತವೆ, ಇವೆಲ್ಲ ಕೆಲ್ಸಗಳು ಹೇಳ್ಬೇಕು. ಯಾರು ಮಾತಾಡಲ್ಲ. ನಾನು ಹೇಳ್ದಂಗೆ ಎಲ್ಲರೂ ಹಂಗ್ ಕೂತ್ಕೊಂಡ್ರೆ ಅಣ್ಣ ನನ್ಗೇನ್ ನಮ್ಮೂರಲ್ಲಿ ಏನು ಕೆಲಸ ಆಗಿಲ್ಲ ಅಂತಾರೆ. ಸೊ ಇಂಥದ್ದು ಆಗ್ಬಾರ್ದು ಅಂತ ಹೇಳಿ ನಾನು ಮುಖಂಡರುಗಳು ಕೇಳುತ್ತೆ. ಕಾಂತರಾಜು ಅವರು ಅವ್ರು ಇವತ್ತು ಮೂವತ್ತ್ ಮೂರು ಲಕ್ಷದ ರಾಸುಗಳಿಗೆ ಯಾರ ರಾಸುಗಳು ಸತ್ತಂತವಕ್ಕೆ ಆ, ಇವತ್ತು ಚೆಕ್ಗಳು ವಿತರಣೆ ಮಾಡಿರುವಂಥದ್ದು. ಮತ್ತೆ ನಮ್ಮ ಲೇಬರ್ ಇಲಾಖೆಯಿಂದ, ಕಾರ್ಮಿಕ ಇಲಾಖೆಯಿಂದ ಇವತ್ತು ಅವ್ರಿಗೆ ಆ, ಇವತ್ತು ಸ- ಅವ್ರಿಗೇನು ಇಲಾಖೆಯಲ್ಲಿ ಯಾರೆಲ್ಲ ಕಾರ್ಡ್ಗಳಿದೆ ಅವ್ರಿಗೆಲ್ಲ ಇಲಾಖೆಯಿಂದ ಇವತ್ತು ಸಾಲ ಸಲಕರಣೆಯನ್ನ ವಿತರಣೆಯನ್ನ ಮಾಡಿದ್ದಾರೆ. ಹಳ್ಳಿ ರಸ್ತೆ ಅದು ನಾಲ್ಕು ಪಾಯಿಂಟ್ ಒಂಬತ್ತು ಐದು ಕೋಟಿಯಷ್ಟು ಈಗಾಗಲೇ ಅದು ಬಿಡುಗಡೆ ಆಗಿದೆ. ಅದಾದ ಅದಾದ್ಮೇಲೆ ದೊಡ್ಡ ಎಲ್ಕೂರು ಮತ್ತೆ ದಾದಗೊಂಡನಹಳ್ಳಿ, ತಿಪ್ಪಾಪುರ, ಅಡವಿನಾಗೇನಹಳ್ಳಿ ಇಲ್ಲಿಗೂ ನಾಲ್ಕು ಪಾಯಿಂಟ್ ಒಂಬತ್ತೈದು ಕೋಟಿಯಷ್ಟು ಈಗಾಗಲೇ ಬಿಡುಗಡೆ ಆಗಿದೆ. ಅಂದ್ರೆ ಈಗ ರಸ್ತೆ ಪೂಜೆ, ಗುದ್ಲಿ ಪೂಜೆ ಮಾಡಬೇಕು. ಸಿದ್ದಾಪುರ ಗೇಟಿಂದ ನೇರಳೆಕೆರೆ ಮಾರ್ಗವಾಗಿ ಮರಿತಿನ್ನಹಳ್ಳಿ, ಸೊ ಇಲ್ಲಿಗೂ ಮೂರು ಕೋಟಿಯಷ್ಟು ಆ, ಅನುದಾನ ಬಿಡುಗಡೆ ಆಗಿದೆ. ಆ, ಮಧುಗಿರಿ ತಾಲೂಕು ಮಡಕಶಿರ ಆಂಧ್ರ ಗಡಿ, ಸೊ ಇಲ್ಲಿ ಆ, ಒಂದು ಕೋಟಿಯಷ್ಟು ಆ, ಬಿಡುಗಡೆ ಆಗಿರುವಂಥದ್ದು. ಮತ್ತೆ Madhugiri taluk S H three Avaragal ಕ್ರಾಸಿಂದ ನೇರಳೆಕೆರೆ, ಸೊ ಅಲ್ಲಿಗೂ ಒಂದು ಕೋಟಿಯಷ್ಟು ಈಗಾಗಲೇ ಬಿಡುಗಡೆ ಆಗಿರುವಂಥದ್ದು. ಸೊ ಹೀಗೆ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ ಈಗಾಗಲೇ ಮತ್ತೆ ನಮ್ಮ ತಾಲೂಕಿನ ಗಡಿ ಭಾಗದಲ್ಲಿ ಇರುವಂಥ ರಸ್ತೆಗಳಿಗೆ ಇನ್ನ ಹದಿನೈದು ಕೋಟಿಯಷ್ಟು ಈಗಾಗಲೇ ಬಿಡುಗಡೆ ಆಗಿದೆ. ಅದನ್ನ ಆ, ಶಂಕುಸ್ಥಾಪನೆ ಮಾಡಬೇಕು, ಪೂಜೆನೆ ನೆರವೇರಿಸಬೇಕು. ಅದನ್ನ ಆ, ಸಚಿವರು ಯಾವತ್ತು ಮಾಡ್ತಾರೆ ಅಂತ ನೋಡೋಣ. ಸೊ ಹೀಗೆ ಇಷ್ಟೆಲ್ಲ ಕೆಲ್ಸಗಳು ನಮ್ಮ ತಾಲೂಕಿನಲ್ಲಿ ಕೆಲ್ಸಗಳು ಆಗ್ತಾ ಇದೆ. ಇನ್ನ ಏನೆಲ್ಲ ಕೆಲ್ಸಗಳು ಆಗ್ಬೇಕು, ಬಾಕಿ ಆ, ಇರುವಂತದ್ದು ಕೇಬಲ್ ಕಾರ್ ಒಂದು ಜಿಲ್ಲೆ ಮಾಡುವಂಥದ್ದು, ಹೌದಲ್ಲ? ಸೊ ಇವೆರಡಿದೆ, ಇವೆರಡು ಆದಷ್ಟು ಬೇಗ ನಾವು ಮಾಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಆ, ಹೇಳ್ತಾ, ಬಹಳಷ್ಟು ಜನ ಎಲ್ಲರೂ ಆ, ಮುಖಂಡರುಗಳು ಎಲ್ಲ ಸದಸ್ಯರುಗಳು ಸೇರಿದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಲಾಲಾಪೇಟೆ ಮಂಜುನಾಥ್, ಪುರಸಭೆ ಉಪಾಧ್ಯಕ್ಷ ಸುಜಾತ ಶಂಕರನಾರಾಯಣ, ಪಟ್ಟಣ ಪಂಚಾಯಿತಿ ಎಲ್ಲ ಸದಸ್ಯರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.